ಲಜ್ಜೆಗಿಡಾದ ದ್ರೌಪದಿ ಕಾಯ್ದ ಕೋಳನ್ನಾಡೈ.
ತಾಳಿ ಸಂಜಯ ಬಳಿಗೆ ಕರೆಯುತ್ತ ಬೇಡನಾಗ ಕಾಣ.
ಬಾಯ್ ನಮಸ್ಕಾರವೇ, ಬಾಯ್ ನಮಸ್ಕಾರ, ಬಾಯ್ ನಮಸ್ಕಾರ ಬರ್ರ.
ನಮಸ್ಕಾರ.
ನೀವು ಅಡ್ಡಿಲ್ಲ ಮಾರ್ರೆ, ಒಂದ್ ನಮಸ್ಕಾರ ಕೊಟ್ರೆ ಹಿಂದಿರ್ತಿ ಕೊಡುದಿಲ್ಲ, ದುಡ್ಡು ಗಿಡ್ಕೆ ಕೊಡುರೆ ನೀವು.
ಎಂತದ ನಿಮ್ಮ ಜನ ಯಾರಂತ ಬೇಕಾ?
ನಾನು ಕಾಳೆ ಹೆಸರು ಕಾಳು ಅಲ್ಲ, ಅವಡಿ ಕಾಳು ಅದಲ್ಲ ಬರ್ರೆ, ಹೆಸರು ಕಾಳ.
ಎಂತ ಕಾಳು? ಹೆಸರು ಕಾಳ? ಅವಳಿ ಕಾಳ? ಮತ್ತೆ ನಿನ್ನ ಹೆಸರೇ ಕಾಳು ಹೇಗಿದೆ?
ಹೌದೇ, ಏನ್ ಹೇಳುದೆ, ತೋಟಗೆದ್ದಿ ಇದ್ದಿರೆ ಏನಾರು ಒಂದ್ ಜನ ಆಯ್ಕ ಬಗೆ ಇತ್ತು.
ಎಂತದ? ಹಾ, ಎಂತದು ಇಲ್ಲಿ?
ಏನು ಇಲ್ಲ ಅಂದ್ರೆ ಅಲ್ಲ, ಒಂದ್ ನಾಲ್ಕು ಮಡಿಗೆ ಅದ್ದಿ ಇತ್ತೆ
ಹಾ, ಊಟ ತೆಗು ಸಾಕು ಬರ್ರೆ, ನಾಲ್ಕು ಮುಡಿಗೆ ಎದ್ದಿತ್ತು
ಅಲ್ಲ, ಊರ್ ತೆಗು ಸಾಕು, ನಂಗೆ ಸಾಕತ್ಲ ಕಾಣಿ.
ಯಾಕ?
ಬರೀ ಗೆದ್ದಿದ್ರೆ ಸಾಕತ್ತ ಮರ್ರೆ, ಏನಾರು ಬೆಳಿತಾ ಇಕ್ಕ ಬತ್ತು ಬೆಳ್ಸಕ್ಕ, ಬತ್ತು ಬೆಳ್ಸೋದು ಕೆಲ್ಸಕ್ಕೆ ಹೆಂಗಸರು ಸಿಕ್ತ್ರ.
ಇಲ್ಲಪ್ಪ, ಅದೇ. ಹಾ, ಎಲ್ಲ ಕಟ್ಟ ಹತ್ರನ
ಇಪ್ಪಕ್ಕೊಂದ್ ನಾಲ್ಕು ಹಾಳಿ ತಾಳಿ ಇತ್ತು.
ಎಲ್ಲಿ?
ಆ ನಾಲ್ಕು ತಾಳಿ ಎಲ್ಲಾದ್ರು ಚಟ್ಟ ಕಟ್ತಾ ನಾವು ನೇನು ಎಲ್ಲ ಆಟಕ್ಕೆ ಹಾಕುದೆ.
ಹಾ, ಹೊಸ ಹುಡುಗಿಯರು ತಯಾರಾಗಿಲ್ವ?
ತಯಾರಾಯ್ದ್ವಿ ಇದ್ರಾಗಲ್ಲ, ಬೆಳಿಗ್ಗೆ ಎದ್ದು ಕಾಣಿ ಬಾಡಿ ವರ್ಕಿ ಕೂತ್ಕೊಂಡು ಎದುರು ಒಂದು ಜೆರ್ಸಿ ಇಟ್ಕೊಂಡು ತೆಗೆದು ಹಿಂಗ್ ಮಾಡುದು ಹಿಂಗ್ ಮಾಡುದು ಬರ್ರಿ, ಹಿಂಗ್ ಮಾಡು ಹಿಂಗ್ ಮಾಡುದು.
ಮತ್ತೆ? ಹ್ಮ್ ಹಾ ಹಾ, ಹಾ, ಅದು ಧೂಮಪಾನ,
ಅದ
ಹೊಗೆ ಬರ್ತಲ್ಲ, ಅದು ಹಲ್ತಾ ಇದ್ದ
ಹಾ ಅದೇ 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 ಅಲ್ಲ, ಇದ್ರೇ ಎಲ್ಲ ತಾಯ ಕೆಲವೆಲ್ಲ ತಯಾರಾಯ್ದ್ವಿ.
ಎಂತದ?
ಬೆಳಿಗ್ಗೆ ಎದ್ದು ಆ ಊದ್ಬತ್ತಿ ಆಂಡಿ ಕಣಗಿದ್ದು ಒಂದು ಹೈಕೊಂಡು ಕಣಿ, ಹಾ ಬಗ್ಲಿ ಒಂದ್ ಚೀಲ ಹಾಕೊಂಡು ಹೋಯ್ತು.
ಹಾ ಹಾ ಹ್ಮ್ ಹಾ,
ಬಾತ್ ಕಂಡ್ರೆ ಇಂಥ ಬಾ ಬಂದ್ಲಿ ಇಲ್ಲ.
ಎಲ್ಲಿಗೆ?
ಹೋಯ್ ಮಾಡು ಕೆಲಸ ಅಂತದ ವಾಯ್ ಬೀಜ ಕೇಸುದೆ.
ಎಂತದು? ನಾಳೆ ಬೆಳಿಗ್ಗೆ ಎದ್ದು ದಾರಿ ಬದಿಯೆಲ್ಲ ಕೈಕೊಂಡ್ರೆ ಎಲ್ಲ ಸೇರ್ಕೊಂಡು ಎಂತ ಹೇಳೋದಿಲ್ಲ ಎಂತದು?
ಹಂಗಲ್ದೆ ಹಂಗಿದ್ದೆಲ್ಲ ಕೆಲಸ ಶುರು ಅಪ್ಪ, ಈ ಕೆಲ್ಸಕ್ಕೆ ಬಪ್ಪರಿಲ್ಲ ಬರ್ರೆ.
ಓ, ನಿಂಗೆ ಜನ ಇಲ್ಲ,
ಹಂಗ ಹಂಗೆ ಬಿಡುಕತ್ತ ಬರ್ರೆ.
ಹೊಟ್ಟೆ ಪಾಡ ಆಯ್ತಲ್ಲ.
ಏನಾರು ಬೆಳೀತಾಗ ಬಂದಲ್ಲಿ ತರಕಾರಿ ಮಾಡೋದು ಆಲೋಚನೆ ಮಾಡ್ದಿ.
ಹಾ, ಕೃಷಿ ಕೃಷಿ.
ಹೌದೇ, ಮೊದ್ಲು ಕುಂಬಳ ನಟ್ಟಿ ಕಣೆ, ಕುಂಬಳ ಅಲ್ಲ ಅಂದ್ರೆ ಕೋಡ ಹತ್ತ, ಕೋಡ ಹತ್ತಲ ಬರ್ರೆ, ಕಾಯಿ ಹಪ್ಪದೆ ಎಂತ ಬೆಳಿ.
ಹ್ಮ್, ಎಂತ ಕಾಯಿ ಹತ್ತದ? ಓ, ಕೋಣಕ್ಕೆ ಶುರು ಆಯ್ತು ಈಗ ಮತ್ತೆ? ಅದೇ ಎಂತ?
ಒಂದು ಗುಂಬಳಕಾಯಿ ಅಂದ್ರೆ ಇಂತಿಂತ ಗುಂಬಳ ಅಲ್ದೆ.
ಹೌದಣ್ಣ?
ಹೌದಪ್ಪ, ಆ ವರ್ಷ ಎಲ್ಲ ಹೇಳ್ರು, ಈ ವರ್ಷ ಮೇಲ್ ಬಿದ್ದಲ್ಲಿ.
ಕಡೆಗೆ ಬಡ್ಡಿ ಮಗ ಮೇಲೆ ಬಿದ್ದ, ನಿಮ್ಮನೆ ಪಕ್ಕದವ ಒಬ್ಬ ಸಿಕ್ಕದವನ ಹೇಳುವ ಕಾಳಿ ವರ್ಷ ಮೇಲೆ ಬಿದ್ದ
ಹೌದಾ? ಅಲ್ಲ, ಅವ್ರು ಮಾತ್ರ ಅಲ್ಲ, ಎಲ್ಲರೂ ಹೇಳುದು ಹಂಗೆ ಹೇಳ್ರು, ಬೇಜಾರಿಲ್ಲ ಮರ್ರೆ, ಬೆಳೆ ಹಾಗೆ ಆದ್ದೌದು.
ಕಡೆಗೆ. ಹಾ
ಆವತ್ತ ಕೊಯ್ಕ ಮನೆ ಬಂದಿ ಕಣೆ, ಯಾವ ದಿನ ಕೊಯ್ಕೊಂಡು ಬಂದಿನೇನೋ ಆ ದಿನವೇ ದಾರು ಬಿದ್ದು ಹೋಯ್ಲಕ್ಕ.
ಹಾ ಹಾ, ಹೌದಣ್ಣ?
ಬಾರ್ ಹೋಯ್ಲಿ ಮರ್ರೆ, ಒಂದ್ ಮೂರ್ ನಾಲ್ಕು ದಿನದ ಮೇಲೆ ದಾರು ಬರ್ತಿಲ್ಲ.
ನಿನ್ಗೆ ಆಚಾರ ಮಾಡ ಕಡೆಗೆ.
ಬಪ್ಪು ಸಾಕಂದು ಎಲ್ಲ ತೆಗೆದು ಕ್ವಾಣಿ ಹಾಕ್ದಿ ಕಣೆ, ತೆಗೆದು ಬಾಗಿಲು ಹಾಕಿಬಿಟ್ಟಿ.
ಹಾ, ಒಳ್ಳೆ ಕೆಲಸ ಮಾಡ.
ಹಾ, ನಾಲ್ಕು ದಿನ ಮೇಲೆ ದಾರು ಬಂತೆ.
ಹಾಂ, ಈಗ ಮೇಲ್ ಬಿದ್ದೆ ನೀನು.
ಹಾ, ಈಗ ತಕೊಂಡು ಹೋಗಿ ಪೇಟೆ ಬೇರೆ ತಕೊಂಡು ಮಾರುವಂದಲ್ಲಿ ಹೋಗಿ ಕ್ವಾಣಿ ಭಾಗ ತೆಗಿತೆ ಮರ್ರೆ, ಜಲಪಾತ್ವೆ
ಸರಿ, ಎಂತದ ಎಲ್ಲ ನೀರು ನೀರಾಗಿದೆ,
ಒಂದೇ ಒಂದು ಗುಂಬಳಕಾಯಿ ಇಲ್ಲ ಕಣೆ.
ನೀ ಬಳ್ಕೊಳ್ಳಿಲ್ಲ ಅದೇ
ನನ್ನ ಪುಣ್ಯ ಅದ. ಹಾ, ಆ ವರ್ಷ ಕತೆ ಹಂಗಾಯ್ತಾ? ಮಾನ್ಯ ವರ್ಷ ಚೌತಿ ರೊಟ್ಟಿ ಕಣೆ, ಚೌತಿ.
ಎಂತ ಆ ಸೌತೆ.
ಹಾ, ಹತ್ತು ಚೌತಿ ರೊಟ್ಟಿ ಒಳ್ಳೆ ಬೆಳೆ.
ಹಾಂ, ಮೇಲ್ ಬಿದ್ದೆ ಹಂಗಾರೆ.
ಹೌದು, ಆ ವರ್ಷ ಕೊಯ್ಕ ಮಾರಿ ಬಂದಿ ಮರ್ರೆ.
ಗುಂಬಳ ಓರ್ ಅಷ್ಟೇ, ಚೌತಿಕಾಯಿ ಯಾರು ಬಂದ.
ಹಾ, ಇದ್ರೆ ಗೊರ ಹತ್ತಂದ್ರೆ ಕೊಯ್ಕೊಂಡು ಮನೆ ಬಂದವರು.
ಹಾಂ, ಎಂತ ಆಯ್ತು?
ಆ ವರ್ಷ ಹಂಗೆ ಆದ್ದು. ನಾ ಕೊಯ್ಕೊಂಡು ಬಂದ ದಿವಸ ದಾರು ಬಿದ್ದೋಯ್ತು.
ಅಯ್ಯೋ, ಪೆಟ್ಟಿಗೆ ತಗೋ.
ಮತ್ತೆ ಈ ಗುಂಬಳಕಾಯಿ ಕಂಡಾಗ ಆಪ್ ಬೇಡ ಅಂದಿ ಹೋರಿ ಗಂಟಿಗೆಲ್ಲ ಕೊಚ್ಚಿ ತೆಗೆ ಹಾಕಿ ಬಿಟ್ಟಿ ಕಣೆ.
ಹಾಂ, ಒಳ್ಳೆ ಕೆಲಸ ಮಾಡಿದ.
ಹೌದು, ಆದ್ರೆ ಮಾನ್ಯ ವರ್ಷ ಬದ್ನಿ ನಟ್ನೆ ಬದ್ನಿ.
ಹಾಂ, ಎಂತ ಅದಲ್ಲ, ಬದನೆ.
ಹಾ, ನೀವ್ ಹೇಳದಟ್ಟದಲ್ಲ ನಾನು, ನೀವ್ ಹೇಳದ್ ಉದ್ದುದ್ದೇ ಇರುತ್ ಕಣೆ ಬಾದನೆ, ನಾವು ಕುಯ್ಟಿ ಇರುತ್ ಕಣೆ ಬದ್ನಿ.
ಹೌದು ಹೌದು. ಹಾಂ, ಹೌದಾ?
ಅದ್ ನೆಟ್ನೆ ಒಳ್ಳೆ ಬೆಳೆ ಬರ್ರೆ.
ಹಾಂ, ಮೇಲ್ ಬಿದ್ದಂಗೆ ಮತ್ತೊಂದು.
ಬದ್ನಿ ಗಿಡದ ಎಲ್ ಕಂಡು ಬದ್ನಿಕಾಯಿ ಕಾಮ್ದು. ಈಗ ತಗೊಂಡು ಮಾರು ಅಂದ್ರೆ ಹೋಯ್ ಕೊಯ್ತಿ ಮರ್ರೆ, ಒಂದರು ಗನದಿತ್ತ ಗಿಡದಾಗೆ ಕೆಟ್ಟ ಆದ್ ಕಣೆ.
ಹ್ಞೂ, ಎಂತ ಆಯ್ತು? ಮನುಷ್ಯನ ಕಣ್ಣ, ಮನುಷ್ಯನ ಕಣ್ಣು.
ಹೌದಾ?
ಹಾಂ,
ದೈಪತ್ತು ಉಪದ್ರ ಕಾಯಿ ಕೊಯ್ಟಾರು ಹೊಡಿಲ್ಲ ಮನುಷ್ಯರ ಕಣ್ಣಿಗೆ ಅಂತ ಮಾಡುದೆ ಅಲ್ಲ.
ದಾಸನ ಮೊಳೆಯ ಹೊಡಿಕ ಎಂತ ಮನುಷ್ಯನ ಕಣ್ಣಿಗೆ ನೀನಲ್ಲ ಹೊಡಿಕ.
ಆದ್ರೂ ಬಿಡುದಿಲ್ಲ.
ಎಂತ
ಬರುವ ವರ್ಷ ಬೆಳೆ ತಗುವ ಆಲೋಚನೆ ಮಾಡಿದಿ, ಮನುಷ್ಯರ ಕಣ್ಣಿಗೆ ಬೀಳುಕಾಗ ನೆಲದ ಒಳಕ್ಕೆ ಬೀಳುದೆ.
ಎಂತದ ಎಂತ ಮಾರ್ರೆ, ಎಂತ ಮಾರ್ರೆ?
ಗೇಣಗ ಗೇಣಿಗೆ.
ಹಾಂ, ಓ ಗೆಣ್ಗಿನಲ್ಲಿ.
ಹೌದು, ಅದು ಬೆಳೆಸುದ ಹಡ್ಕೊಂಡು ಹೋಗಿ ಪ್ಯಾಟಿ ಬೆಳೆ ತಗೊಂಡು ಮಾರುದಂದಲ್ಲಿ.
ಹಾಂ, ನಿನ್ನ ಬೇಸಿಗೆ ವ್ಯಾಪಾರ.
ಹಾ, ಪ್ಯಾಟಿ ಬೆಳೆ ತಗೊಂಡು ಮಾರುದು.
ಏ ಪ್ಯಾಟಿ ಬರಿ ಬೇಡ್ದ, ಆಟದ ಗಿರಿಪ್ಪ.
ಹಾ, ಮತ್ತೆ ಆಟಗಾರ ವ್ಯಾಪಾರ ಅತ್ತೆ.
ಗಿನ್ಮಿನ್ ಮಿಳಿ ಬೇಸ್ಕೊಂಡ್ರೆ ಪಾಲ್ ಹಂಚಿ ಕೂತ್ಕೊಂಡ್ರೆ ಈ ಹುಡುಗರ ಮಕ್ಕಳೆಲ್ಲ ಬರ್ತಾರೆ, ಸಣ್ಣ ಸಣ್ಣ ಮಕ್ಕಳು ಎಲ್ಲ ಇಡೀ ಗಿಣಿ ಗಿಣಿ ಮಿಳಿ ಪಾಲ್ ಹಂಚ್ಕೊಂಡು ತಿಂದ ನಿಂಗೊಂದು ನಾಲ್ಕು ಕಾಸು ಹಾಕ್ತಾರೆ.
ಹಾ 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 ಅಲ್ಲಿದ್ದಾರೆ. ಹಾ ಹಾ ಹಾ
ರಂಗಸ್ಥಳ ಕಾಲ ಆಯ್ತು ಅಂತ.
ಹಾ, ಮತ್ತೆ ರಂಗಸ್ಥಳ ಬದಿ ಯಾರು ಬಪ್ಪ ಬೇಡ ಕಾಣಿ. ಹೋಗಪ್ಪ ಮಾತ್ರ ಅಲ್ಲದೆ ನಿಮ್ಗೊಂದ್ ನಾಲ್ಕು ಕೊಡ್ತೇನೆ.
ಆಯ್ತು,
ಮತ್ತೆ ಧರ್ಮಕ್ಕಿಂತ ಹೆಚ್ಚಿಗೆ ತಿನ್ಬೇಡಿ, ವಾಯುವೇ ಅದೇ, ಅದು ಹೆಚ್ಚಿಗೆ ತಿಂದ್ರೆ ವಾಯು ಅಲ್ಲ.
ಮನೆಗೆ ಗೊತ್ತಾಗ್ತದೆ. ಆಯ್ತಾ, ಎಂತ ಕೆಲವು ವ್ಯವಸ್ಥೆ ಮಾಡ್ಕೊಂಡು. ಹಾಂ
ಇದು ನನ್ನ ಮನೆ ಕಣೆ, ಈ ಮನೆಗೆ ನಾನಿಪ್ಪುದು.
ಹಾಂ ಹಾಂ
ನಾ ಎಲ್ಲಾರು ಗೆದ್ದಿ ಬದಿಗೆ ಹೋದ್ರೆ ನಾ ಇಲ್ಲಿ ನಮ್ಮ ನನ್ನ ಹೆಂಡತಿ ಇರ್ತಾಳೆ ಒಬ್ಳೆ.
ಹಾಂ, ಹೋಗ್ಬೇಡ ಹೋಗ್ಬೇಡ.
ಒತ್ತು ಒತ್ತಿಗೆ ಅಂತ ಕಂಡ್ರೆ ನಂಗೆ ಹೆದರಿಕೆ ಅಪ್ಪ.
ಎಂತದ?
ಈ ರಾತ್ರಿ ಇಡೀ ನಿದ್ರೆ ಬಿಡುವ ನಂಬುದಿಲ್ಲ. ಒಟ್ಟು ಎಷ್ಟೊತ್ತಿಗೆ ಹೋತ್ರೆ ಎಷ್ಟೊತ್ತಿಗೆ ಬತ್ರ ಎಲ್ಲಿ ಬೀಳ್ತ್ರಿ ಎಲ್ಲಿ ಹೇಳ್ತ್ರಿ ನಂಗೆ ಗೊತ್ತಾಗ್ತಿಲ್ಲ. ಹಾಗೆ ನೀವು ಹಾಗೆ ನಾನು ಅಲ್ಲ ಬಿಡಿ.
ಹ್ಞೂ ಹ್ಞೂ
ಹಾ, ನನ್ನ ಹೆಂಡತಿ ಭಾರಿ ಜೋರೆ, ಭಾರಿ ಜೋರು ಅಂದ್ರೆ ಬಾಯಿ ಬಾಯಿ ಹಾಕುದು.
ಜೋರ ಆ ಬಾಯಿ ಬಿಡೋದೆಲ್ಲ ಗಾಯ ಇರ್ತದೆ ಗಟ್ಟಿ ಮತ್ತೆ ಹಾಂ,
ಎಂತ ಹರ್ಕ ತಿಂದದ್ದ? ಹರ್ಕ ತಿಂದ ಅಲ್ಲ ಮರ್ರೆ, ಇದು ಮೊನ್ನೆ ಒಂದ್ ದಿವಸ ಕತೆ ಆಯ್ತು ಮರ್ರೆ.
ಎಂತ ಕತೆ
ನಮ್ಮ ಮನೆ ಹತ್ರ ಒಂದು ಆಟೋ ಆಯ್ತು ಕಾಣೆ.
ನಿಮ್ಮನೆ ಹತ್ರ?
ಹೌದು, ಆ ಆಟೋ ಕಾಮನ್ ನಾವು ಆದಿ ಹೋಯ್ ಕಾಂತಿ ಮರ್ರೆ.
ಹಾಂ ಹಾಂ ಹಾಂ, ಎಂತದ?
ಅದೇನ್ ಪರ್ಸಂಗು ಕಾಣಿ, ಅವ ಕಿಸ್ನ ಬತ್ತ ಕಾಣಿ.
ರಾಮಾಯಣ.
ಹಾ, ರಾಮ ರಾಮಾಯಣ ಕೃಷ್ಣ ಬತ್ನಿ ಅಂತ ಮರ್ರೆ, ರಾಮಾಯಣ ಅಲ್ಲ ಮರ್ರೆ.
ಮತ್ತೆ
ಅದೆಂತ ಪರ್ಸಂಗು ಕಾಣಿ,
ಪಾರಿಜಾತ.
ಹಾ ಅದೇ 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 ಪ್ರಸಂಗ ಕಣಿ.
ಹಾ,
ಆವತ್ತು ಕೃಷ್ಣ ಮಾಡ್ಕೊಂಡ್ರೆ ರಂಗ ತಕ್ ಬಂದ, ರಂಗ ತಕ್ ಬಂದ್ರೆ ಒಂದು ಮಾತಾಡ್ನೆ, ನಂಗೆ ಹದಿನಾರು ಸಾವಿರದ ಎಂಟು ಮಂದಿ ಹೆಂಡತಿ ಕಡೆ ಬಂದಾನೆ.
ಎಂತ ಎಂತದ ಕೃಷ್ಣ ಮಾಡ್ಕೊಂಡು ಒಂದು ಬಂದು ಒಂದೇ ಮಾತಾಡ ಸಂಗಡ ನಾನು
ಅದು ಒಂದೇ ಹೇಳಿ ಮತ್ತೆ ಎಂತ ಹೇಳ ಎಂತ ಗೊತ್ತಿಲ್ಲೇನು, ಅದೊಂದು ಹೇಳೋದು ಗೊತ್ತಿತ್ತು. ಕಡೆ ಕಣ್ತೆರೆದು ಕಾಂತಿ ಮರ ಒಂದು ಸೀರೆ ಹಾಸುಕೊಂಡಿತ್ತೆ, ಒಂದೇ ಒಂದು ಜನೂ ಇಲ್ಲ, ಒಂದು ಗಂಡು ಎಬ್ಸುದ್ ನಾನು.
ಕಡಿಗೆ ಗಿರಿಗಿಂಬೆಲ್ಲ ಬಿಸ್ತಿದ್ಕೊಂಡೆ.
ಹಾ ಕೊಟ್ಟದ್ದು ಒಂದು ಒಳ್ಳೆ ಆಯ್ತು.
ಹಾ,
ಆವತ್ತು ಆಟ ಕಾಣ್ಕ ಮನೆ ವಾನೆ ಮನೆ ಹೋಯ್ ಅಂತ ಕರ್ದು ಹೇಳಿದಿ, ಅಲ್ಲ ಬರ್ತೀನಿ ಇನ್ನ ಆಟ ಕಾಣಲ್ಲ.
ಕಡೆಗೆ ಹ್ಮ್ ಹ್ಮ್
ಆ ಶ್ರೀಕೃಷ್ಣ ಪರಮಾತ್ಮನಿಗೆ ಹದಿನಾರು ಸಾವಿರದ ಎಂಟು ಮಂದಿ ಹೆಂಡತಿ ಅಂದ, ನನಗೊಂದು ಮೂರ್ ನಾಲ್ಕು ಇದ್ರಿ ಏನ ಕೇಳಿ ಒಂದೇ ಒಂದ್ ಮಾತಾಡ್ಲಿ ಅವಳು.
ಹ್ಮ್ ಹಾ, ಎಂತಂದ ಬದುಕಲೇ ನೀನು.
ಹಾ ಮಾರನೇ ದಿವಸ ಬೆಳಿಗ್ಗೆ ಎದ್ದಾಳ, ಎದ್ದಾಳ ಕೇಳ ಇವತ್ತಿನ ಆಟಕ್ಕೆ ಹಾಪದ ಕೇಳ, ಮಾರನೇ ದಿವಸ ಅಲ್ಲೇ ಆಟ ಬರ್ರೆ,
ಹಾ, ಏನು ಏ ಅದು ಯಾವ ಮೇಳ ಮಾರ, ಅದು ಯಾವ ಮೇಳ ಮಾರ?
ಅದು ಬೇರೆ ಜಾಗ ಸಿಗದೆ ಸಾಕು ಅವರು.
ಹೌದು ಮಾರ್ರೆ.
ಹಾ ವಾಪ್ ವಾಪ್ ಹೋಗಂದಿ ಬಾರು ಬೇಜಾರಿಲ್ಲಿ ಮ್ಯಾಳ್ದಾರ ಮೋಸ ಮಾಡ್ರಿ.
ಕಡೆಗೆ ಎಂತ ಏ ಅದೊಂದು ಸುದ್ದಿ ಹೇಳ್ಬೇಡ ಏನ
ಹಾ ನಿಜವಾಗ್ಲೂ ಆವತ್ತು ಪರ್ಸಂಗು ಬದಲು ಮಾಡ್ರಿ ಮರ್ರೆ.
ಎಂತ ಬಂತ
ಅದ್ಯಾರ ಕಾಣಿ ದ್ರೌಪದಿ ಬಪ್ಕಾತಿಯ, ದ್ರೌಪದಿ ಬಪ್ಕಾತಿಯ.
ಯಾವ್ದು ಅದೇ ಮಾತು.
ಹಾ ದೇವ್ ದೇವಿ ಮತ್ಮೆ ಕೊಂಬು ಕೂತ ದೌಳೆಯ ದೇವಿ ಮತ್ಮೆ ಅಲ್ಲ ಮರ್ರೆ, ಅದೇ ದ್ರೌಪದಿ.
ದ್ರೌಪದಿ ಬಂದಲ್ಲ, ದ್ರೌಪದಿ ಹೋಗ್ತಲ್ಲ ಪಾಣ ಪಾಣ
ಹಾ ದ್ರೌಪದಿ ಬಪ್ಪದು. ಹಾ ಅದೇ ಯಾರ್ದ
ಪಾಣ ಪ್ರಸಂಗ.
ಪಾಂಡವ್ರದ.
ಹಾ, ದ್ರೌಪದಿ ಅಲ್ಲ
ಹಾ ಅದೇ ಪಾಂಡವರು. ಹಾ ದ್ರೌಪದಿ ಬಂದ, ಅವಳು ಬಂದಾಳೆ ಹೇಳದ್ದು ಅದೇ ಮರ್ರೆ, ನನಗೆ ಐದು ಜನ ಗಂಡಂದಿರ ಅಂದಳಮ್ಮ.
ಏನಂತ ಬಂದಾಳೆ ಏನು
ಹಾ ಅದನ್ನ ಕೇಳ್ಕೊಂಡು ಇವಳು ಮನೆಗೆ ಬಂದ, ಮನೆ ಬಂದ ನಾನು ಕರ್ದು ಹೇಳ್ದ, ನಿನ್ನೆ ನೀವು ಆಟ ಕ್ವಾರಿ ಆ ಶ್ರೀಕೃಷ್ಣ ಪರಮಾತ್ಮನ ಹದಿನಾರು ಸಾವಿರ ಎಂಟು ಮಂದಿ ಹೆಂಡತಿ ಅಂದ್ರಿ, ಇವತ್ತಿನ ಆಟ ಕ್ವಾತಿ ಮರ್ರೆ ದ್ರೌಪದಿ ಐದು ಜನ ಗಂಡಂದಿರಿ, ನನಗೊಂದು ಐದು ಇದ್ರಿ ಏನಕ್ಕ ಕೇಂಡ.
ಕಡೆಗೆ ಹ್ಮ್ ಹ್ಮ್ ಹೌದಪ್ಪ. ಹಾ ಹಾ, ಅಯ್ಯಯ್ಯೋ ಕಡೆಗೆ ಹಾ
ಕಡಿಕಲ್ಲ ಆವತ್ತಿನ ಆಟಗಾರ ತಲೆ ಹಾಕಿ ಮನ್ಕಟ್ಲಲ್ಲ, ಚಂಡಿ ಶಬ್ದ ಕೇಳ್ರತ್ಲಿ ಮಂಡಿ ಮೇಲೆ ಹೊಡೆದಾಗ ಅಪ್ಪ ಕಡಿ
ಅಂದ್ರೆ ಚಂಡಿ ಶಬ್ದಕ್ಕೆ ಅಂದ್ರೆ ಆಟಕ್ಕೆ ಕಾಮದ ಕೈ ಮಾಡಿದ್ಯಾ?
ಈಗ ಆ ಬದಿಗೆ ಹೊತ್ತಿಲ್ಲ.
ಹಾ, ಮತ್ತೆ
ಹಾಗಿನ ಕತಿ ಕಣಿ ನಂಗೆ ಅದರು ತಲೆ ಬಿಸಿ ಇಲ್ಲ ಮರ್ರೆ.
ಹಾ
ಮೊನ್ನೆ ಗೆದ್ದಿ ಬದಿಗೆ ಒಯ್ ಬೈಂದಿ, ನಮ್ಮನೆ ಮೆಟ್ಕಲ್ ಹತ್ರ ಒಂದು ಜೋಡಿ ಇತ್ತೆ.
ಹಾ, ನಿಮ್ಮ ನಿಮ್ಮ ಜೋಡು ಖಾಲಿ ಹಾಕ ಖಾಲಿ ಹಾಕ್ತೀಯಾ?
ಹೌದು ಆ ಜೋ ಆ ಜೋಡ ಅಲ್ಲ, ಕುತ್ತಿಗೆ ಕಟ್ಟುದು, ಕುತ್ತಿಗೆ ಕಟ್ಟುದು ಅಲ್ಲ ಬರ್ರೆ, ಖಾಲಿ ಹಾಕುದೆ.
ಪುರಿ ಕಟ್ಟಲ್ಲ. ಹಾ, ಯಾರು ಮಾರ್ರೆ?
ಆ ಜೋಡಿ ಯಾರ್ದನ್ ಗೊತ್ತಿಲ್ಲ ಕಮ್ಮ,
ಅಲ್ಲ, ನಾವು ಜೋಡೆಲ್ಲ ಇಟ್ಕೊಳ್ಬೇಕು ಏನಾಗ್ತದೆ?
ಭಾರಿ ಜಾಗ್ರತೆ ಮಾಡ್ಕತ್ರಿ.
ಭಾರಿ ಜಾಗ್ರತೆ ಇವತ್ತು ಮತ್ತೆ ಮತ್ತೆ ಕಾಣುತ್ತೆ
ಹೌದಾ? ಕೆಲವು ಕಳ್ಕೊಂಡ್ರಿ ಏನು?
ಜನ ಜಾತ್ರೆ.
ಅಯ್ಯೋ ನೀ ಅಪ್ರೂಪಕ್ಕೆ ಬರ್ತೀರಿ ಇವ್ರದೇ ಕತೆಗೆ ಅವಳಿಗೆ ಅದೇ ಒಟ್ಟು ದಾಖಲೆ ನಂಗಿದಲ್ಲ, ಹಂಗೆ ಎಂತದೇ ಹೇಳಿ ಅವಳನ್ನೇ ಕರ್ಕೆ ಅಂತ ಕಮ.
ಕರೆ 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 ಕೇಳಿ ಕೇಳಿ.
ಏ ರಾಘವ, ರಾಘವ.